ಒಂದಾನೊಂದು ಕಾಲದಲ್ಲಿ ಒಂದು ದೊಡ್ಡ ನೀಲಿ ಸರೋವರದ ಪಕ್ಕ ಪುರಾತನ ಅರಳಿ ಮರ ಒಂದಿತ್ತು. ಆ ಮರದ ಬೇರುಗಳು ಹೆಬ್ಬಾವಿನ ರೀತಿ ಸುತ್ತಕೊಂಡು ನೆಲದಲ್ಲಿ ಹುದುಗಿದ್ರೆ ಆ ಮರದ ರೆಂಬೆಗಳು ಆಕಾಶ ಮುಟ್ಟೋ ತರ ಬೆಳೆದಿದ್ವು. ಆ ಮರದ ಮೇಲೆ ಕೊಕ್ಕರೆ ಸಂಸಾರಗಳಿದ್ವು. ಈ ಕೊಕ್ಕರೆಗಳು ತಮ್ಮ ಉದ್ದ ಉದ್ದ ಕಾಲುಗಳು, ಸುಂದರವಾಗಿ ಬಾಗಿದ ಕುತ್ತಿಗೆ ಹಾಗೂ ಹೊಳೆಯುವ ಬಿಳಿ ಪುಕ್ಕದೊಂದಿಗೆ ಆ ಮರಕ್ಕೆ ವಿಶೇಷ ಕಳೆ ತಂದಿದ್ವು. ಪ್ರತಿ ವಸಂತ ಋತುವಿನಲ್ಲಿ ಈ ಕೊಕ್ಕರೆಗಳು ಮೊಟ್ಟೆಗಳು ನೀಡ್ತಾ ಇದ್ವು. ಆ ಮೊಟ್ಟೆಗಳು ಒಡೆದು ಹೊರಬರೋ ಮರಿಗಳು ತಮ್ಮ ಪುಟ್ಟ ಪುಟ್ಟ ರೆಕ್ಕೆಗಳನ್ನು ಬಡಿತಾ ಇದ್ರೆ ಸರೋವರದ ಮೇಲೆ ಬೀಸ್ತಾ ಇದ್ದ ತಣ್ಣನೆ ಗಾಳಿ ಆ ಮರಿಗಳಿಗೆ ಲಾಲಿ ಹೇಳ್ತಾ ಇದೆಯೇನೋ ಅನ್ನೋ ರೀತಿ ಭಾಸವಾಗ್ತಾ ಇತ್ತು. ಆದ್ರೆ ಆ ಕೊಕ್ಕರೆಗಳ ಶಾಂತಿಯುತ ಜೀವನಕ್ಕೆ ಒಂದು ಭಯಾನಕ ಅಪಾಯ ಕಾದಿತ್ತು. ಆ ಅರಳಿ ಮರದ ಬೇರುಗಳ ಬಳಿ ಇದ್ದ ಒಂದು ಪೊಟರೆಯಲ್ಲಿ ಕಾಳಿಂಗ ಸರ್ಪವೊಂದು ವಾಸವಾಗಿತ್ತು. ಅದು ಒಂದು ದಿನ ದೊಡ್ಡ ಕೊಕ್ಕರೆಗಳು ಇಲ್ಲದೆ ಇರೋ ಸಮಯದಲ್ಲಿ ನೆರಳಿನಂತೆ ಮರ ಏರಿ ಹಲವಾರು ಕೊಕ್ಕರೆ ಮರಿಗಳನ್ನ ನುಂಗ್ಬಿಡ್ತು. ತನ್ನ ಮರಿಗಳು ಈ ರೀತಿ ಹಾವಿನ ಪಾಲಾಗಿದ್ದು ಕಂಡ ಹೆಣ್ಣು ಕೊಕ್ಕರೆ ಒಂದು ದಿನ ಸರೋವರದ ತೀರದಲ್ಲಿ ಬೇಜಾರಿನಿಂದ ನಿಂತಿತ್ತು. ಆ ಕೊಕ್ಕರೆ, ಅಯ್ಯೋ ವಿಧಿಯೇ, ಪ್ರತಿ ಸಲ ಆ ಕಾಳಿಂಗ ಸರ್ಪ ನನ್ನ ಮರಿಗಳನ್ನ ತಿನ್ಬಿಡುತ್ತೆ, ಇಂಥ ವಿಷಜಂತು ಇರೋ ಈ ಜಾಗದಲ್ಲಿ ನಾವು ಯಾಕಾದ್ರೂ ಗೂಡು ಕಟ್ಟಬೇಕು ಅಂತ ಯೋಚಿಸ್ತಾ ಇತ್ತು. ಅಷ್ಟರಲ್ಲಿ ಅಲ್ಲೇ ಇದ್ದ ಒಂದು ಏಡಿ ತನಗೆ ಪೂರ್ತಿ ವಿಚಾರ ತಿಳಿದಿದ್ರು ಆ ಹೆಣ್ಣು ಕೊಕ್ಕರೆ ಬಳಿ ಬಂದು, ಏನಮ್ಮ ಯಾಕಷ್ಟು ಬೇಜಾರಾಗಿದ್ದೀಯಾ ಅಂತ ಕೇಳ್ತು. ಆಗ ಏಡಿಯನ್ನು ನೋಡಿದ ಕೊಕ್ಕರೆ ನಡುಗುವ ಧ್ವನಿಯಲ್ಲಿ, ನಾನು ಶಾಪಗ್ರಸ್ತ ತಾಯಿ, ನನ್ನ ಎಲ್ಲಾ ಮರಿಗಳನ್ನು ಆ ಕಾಳಿಂಗ ಸರ್ಪ ತಿಂದ್ಬಿಟ್ಟಿದೆ. ಪ್ರತಿ ವರ್ಷ ಹೀಗೇನೆ ನನ್ನ ಮರಿಗಳನ್ನ ಕೊಲ್ಲುತ್ತೆ. ಅದು ವಿಷಭರಿತ ಸರ್ಪ ಬೇರೆ, ಅದನ್ನು ಕೊಲ್ಲೋದಕ್ಕೆ ನನ್ನ ಕೈಲಾಗಲ್ಲ ಅಂತ ಹೇಳ್ಕೊಂಡು ಗೋಳಾಡ್ತು. ಸ್ವಲ್ಪ ಹೊತ್ತು ಯೋಚಿಸಿದಂತೆ ನಟಿಸಿದ ಏಡಿ, ಅವಕಾಶ ಸಿಕ್ಕಾಗ ಈ ಕೊಕ್ಕರೆಗಳು ನಮ್ಮನ್ನ ಅಂದ್ರೆ ಏಡಿಗಳನ್ನು ಕೂಡ ಬೇಟೆಯಾಡಿ ತಿನ್ನುತ್ತವೆ. ಏನೆಂದ್ರು ಈ ಕೊಕ್ಕರೆಗಳು ನಮಗೆ ಶತ್ರುಗಳು. ಇದ್ದೇ ಒಳ್ಳೆ ಅವಕಾಶ. ಆ ಕಾಳಿಂಗ ಸರ್ಪ ಅಷ್ಟೇ ಅಲ್ಲ, ಈ ಕೊಕ್ಕರೆಗಳನ್ನು ಕೂಡ ತೊಡೆದು ಹಾಕಲು ನನಗೆ ಒಳ್ಳೆ ಸಮಯ ಸಿಕ್ಕಿದೆ ಅಂತ ಮನಸ್ಸಿನಲ್ಲೇ ಅಂದ್ಕೊಂಡು ಮೆತ್ತಗಿನ ಧ್ವನಿಯಲ್ಲಿ, ಅಮ್ಮ, ನನಗೆ ನಿಮ್ ಪರಿಸ್ಥಿತಿ ನೋಡೋಕ್ ಆಗ್ತಾ ಇಲ್ಲ. ನಿಮಗೆ ಸಹಾಯ ಮಾಡಕ್ಕೆ ನನ್ನ ಬಳಿ ಒಂದು ಯೋಜನೆ ಇದೆ, ಅದನ್ನ ಹೇಳ್ತೀನಿ, ಗಮನ ಇಟ್ಟು ಕೇಳು. ಅದೋ ಅಲ್ಲಿ ಆ ದೂರದಲ್ಲಿ ಕಾಣ್ತಾ ಇದೆಯಲ್ಲ, ಅದು ಒಂದು ಮುಂಗುಸಿ ಬಿಲ. ಆ ಮುಂಗುಸಿ ಭಯಂಕರ ಶಿಕಾರಿ. ನೀನ್ ಹೇಗಾದ್ರೂ ಮಾಡಿ ಮಾಂಸದ ಆಸೆ ತೋರಿಸಿ ಆ ಮುಂಗುಸಿ ಈ ಕಾಳಿಂಗ ಸರ್ಪದ ಬಿಲದ ಬಳಿ ಬರುವಂತೆ ಮಾಡಿದ್ರೆ ಅದು ಖಂಡಿತ ಕಾಳಿಂಗ ಸರ್ಪನ ಕೊಲ್ಲುತ್ತೆ ಅಂತ ಹೇಳ್ತು. ಏಡಿಯ ಮೋಡಿಗೆ ಮರಳಾದ ಹೆಣ್ಣು ಕೊಕ್ಕರೆ ಆ ಯೋಜನೆಗೆ ಒಪ್ಕೊಂಡ್ತು. ಏಡಿ ಹೇಳ್ದಂಗೆ ಆ ಮುಂಗುಸಿ ಬಿಲದ ಮುಂದೆ ಹಲವು ಮಾಂಸದ ತುಣುಕುಗಳನ್ನು ಹರಡಿ ಮುಂಗುಸಿ ಅರಳಿ ಮರದ ಕೆಳಗೆ ಇರೋ ಕಾಳಿಂಗ ಸರ್ಪದ ಬಿಲದ ಕಡೆ ಬರುವಂತೆ ಮಾಡಿತು.
ಮಾಂಸದ ವಾಸನೆಗೆ ಮುಂಗುಸಿ ಬಿಲದಿಂದ ಹೊರಬಂದಿದ್ದಷ್ಟೇ ಅಲ್ಲ, ಒಂದೊಂದೇ ತುಣುಕು ತಿನ್ನುತ್ತಾ ಹಾವಿನ ಬಿಲದ ಬಳಿಗೆ ತಲುಪ್ಬಿಡ್ತು. ಹೊರಗಿನ ಶಬ್ದಕ್ಕೆ ಹೊರಬಂದ ಹಾವಿಗೆ ಮುಂಗುಸಿ ಕಾಣಿಸ್ತು. ಇನ್ನೇನು ಘನಘೋರ ಕಾದಾಟ ಶುರುವಾಯ್ತು. ಶಿಕಾರಿ ಮುಂಗುಸಿ ಆಕ್ರಮಣದ ಮುಂದೆ ಸೋತ ಕಾಳಿಂಗ ಸರ್ಪ ಜೀವ ಕಳ್ಕೊಂತು. ಇತ್ತ ಕಡೆ ಮುಂಗುಸಿ ಹಾವನ್ನು ತಿಂತಾ ಇದ್ರೆ ಅತ್ತ ಕಡೆ ಮರದ ಮೇಲೆ ಕೊಕ್ಕರೆಗಳು ಹರ್ಷದಿಂದ ನಲೀತಾ ಇದ್ವು. ಹೆಣ್ಣು ಕೊಕ್ಕರೆ ಅಬ್ಬಬ್ಬಾ, ಇನ್ನಾದ್ರೂ ನನ್ನ ಮೊಟ್ಟೆಗಳನ್ನ ಮರಿಗಳನ್ನ ಶಾಂತಿಯಿಂದ ಬೆಳೆಸಬಹುದು ಅನ್ಕೊಂಡು ಸಂಭ್ರಮಿಸ್ತಾ ಇತ್ತು. ಆದ್ರೆ ಆ ಸಂತೋಷ ಸಂಭ್ರಮ ದೀರ್ಘಕಾಲ ಉಳಿಲಿಲ್ಲ. ಮರದ ಮೇಲೆ ನಡೀತಿದ್ದ ಗಲಾಟೆ ಸಂಭ್ರಮನ ನೋಡಿದ ಮುಂಗುಸಿ, ಈ ಮರದ ಕೆಳಗಷ್ಟೇ ಅಲ್ಲ, ಮೇಲೆ ಕೂಡ ಭರ್ಜರಿ ಭೋಜನ ಇದೆ ಅಂತ ಮನಸ್ಸಲ್ಲೇ ಅಂದ್ಕೊಂಡು ಕೊಕ್ಕರೆಗಳ ಗೂಡಿನ ಮೇಲೆ ಕಣ್ಣಿಡ್ತು. ಹಲವು ದಿನಗಳಲ್ಲೇ ಮತ್ತೆ ಹಸಿದ ಮುಂಗುಸಿ ಮರ ಹತ್ತಿ ಕೊಕ್ಕರೆ ಮರಿಗಳನ್ನ ತಿನ್ನೋದಕ್ಕೆ ಪ್ರಾರಂಭಿಸ್ಬಿಡ್ತು. ಹಾವಿಗಿಂತ ವೇಗವಾಗಿ ಬೇಟೆಯಾಡುತ್ತಿದ್ದ ಆ ಮುಂಗುಸಿ ಬಲಶಾಲಿಯಾಗಿತ್ತು. ಹಾಗಾಗಿ ಕಣ್ಣೆದುರೇ ಮರಿಗಳು ಮುಂಗುಸಿ ಪಾಲಾದ್ರೆ ಏನೂ ಮಾಡಕ್ಕಾಗದ ಕೊಕ್ಕರೆಗಳು ಹತಾಶ ಪರಿಸ್ಥಿತಿಗೆ ತಲುಪಿದ್ವು. ದಿನಾ ಬೇಟೆಯಾಡಿ ಆ ಮರಿಗಳನ್ನೆಲ್ಲ ತಿಂತಿದ್ದ ಮುಂಗುಸಿ ಹಿಂಸೆ ತಾಳಲಾರದೆ ಎಲ್ಲಾ ಕೊಕ್ಕರೆಗಳು ಬೇರೆ ಕಡೆಗೆ ವಲಸೆ ಹೋದ್ವು. ತನ್ನ ಉಪಾಯ ಫಲಿಸಿದ ಖುಷಿಯಿಂದ ಏಡಿ ತನ್ನ ಬಳಗದೊಂದಿಗೆ ನೀರಿನಲ್ಲಿ ಹೆಚ್ಚಿನ ಶತ್ರುಗಳಿಲ್ಲದೆ ಬಾಳ್ತು. ಆ ಹೆಣ್ಣು ಕೊಕ್ಕರೆ ಒಂದು ಸಮಸ್ಯೆ ಪರಿಹಾರ ಹುಡುಕಕ್ಕೋಗಿ ಇನ್ನೊಂದು ದೊಡ್ಡ ಅಪಾಯ ತಂದುಕೊಂಡ್ತು. ಇದೇ ರೀತಿ ಹಿಂದೆ ಹಲವಾರು ಭಾರತೀಯ ರಾಜರು ತಮ್ಮ ನೆರೆಹೊರೆ ರಾಜರ ಮೇಲೆ ಯುದ್ಧ ಮಾಡಲು ತುರ್ಕರ, ನಂತರ ಬ್ರಿಟಿಷರ ಸಹಾಯ ಕೋರಿ ಕೊನೆಗೆ ಇಡೀ ಭರತಖಂಡ ಪರಕೀಯರ ಆಳ್ವಿಕೆಗೆ ಒಳಪಡುವಂತೆ ಆಗಿತ್ತು. ನಾವು ಕೂಡ ಯೋಚಿಸಿ ಸಹಾಯ ಹಸ್ತ ಚಾಚಬೇಕು. ಬಾಣಲೆಯಿಂದ ಬೆಂಕಿಗೆ ಬಿದ್ದಂತ ಪರಿಸ್ಥಿತಿ ತಂದುಕೊಳ್ಬಾರದು.